ನನಗೆ ಅತ್ತೆ ಮಗಳು ಅವಳು.
ಅತ್ತೆ ಮಗಳು.
ಹೌದೌದು.
ಅಲ್ಲ, ಮೊದಲಿಂದನೂ ತುಂಬ ಎಷ್ಟು ವರ್ಷ ಆಯಿತು ಮದುವೆ ಆಗಿ, ಮತ್ತೆ ಹೇಗಿದ್ರು ಗಂಡ ಹೆಂಡತಿ?
ಒಂದು 15 ವರ್ಷ ಆಯಿತು ಮದುವೆಯಾಗಿ. ಒಳ್ಳೆಯದರಲ್ಲಿದ್ದರು ಅವ್ರದ್ದು, ಇದೇನು ಗೊತ್ತಿಲ್ಲ ನಮಗೆ, ಆದರೆ ಒಳ್ಳೆ ಇದರಲ್ಲಿ ಇದ್ದರು ಅವರು ಒಟ್ಟಿಗೆ.
ಹ್ಞೂ. ಮತ್ತೆ ಮದುವೆ ಆಗಿ ಎಷ್ಟು ವರ್ಷ? 16 ವರ್ಷ ಆಯಿತಾ?
16 ವರ್ಷ ಆಯಿತು.
ಈಗ ಅವರ ನಡುವೆ ಏನಾದರೂ ಗಲಾಟೆ ಆ ಥರ?
ಇಲ್ಲ, ಏನಿಲ್ಲ, ಇಲ್ಲ, ಆ ಥರ ಏನಿರಲಿಲ್ಲ.
ಹ್ಞೂ
ಮತ್ತು ಅವಳು ಪ್ರೆಸಿಡೆಂಟ್ ಆಗಿದ್ದರು. ಏನು ಶ್ರೀಮಂತಕ್ಕೆ 2 ತಾರೀಕಿಗೆ ದಿವಸ ಎಲ್ಲ ಆಗಿದೆ.
ಹ್ಞೂ. ಪ್ರೆಗ್ನೆಂಟ್ ಇದ್ರು.
ಹೌದೌದು.
ಡೇಟ್ ಎಲ್ಲ ಫಿಕ್ಸ್ ಮಾಡಿ.
ಹಾಂ, ಡೇಟು ಫಿಕ್ಸ್ ಮಾಡಿದೆ 2 ತಾರೀಕು.
2 ತಾರೀಕಿಗೆ. ಇದ್ರ ಮೊದಲು ನಿಮಗೆ ಮಾತಾಡಿದ್ರೆ ಅವರು
ಇಲ್ಲ, ಅವರು ಮಾತಾಡ್ತಿದ್ರು.
ರೀಸೆಂಟ್?
ಯಾರು? ತಿಮ್ಮಪ್ಪಣ್ಣ, ತಿಮ್ಮಪ್ಪ ಅಂತ ಅವರು ಮಾತಾಡ್ತಾರೆ ಯಾವಾಗಲೂ.
ಹ್ಞೂ
ಈಗ ಸಿಗುವಾಗ ಅವರು ಜಾಸ್ತಿ ಸಿಗುವುದಿಲ್ಲ, ಯಾಕಂದರೆ ನಾವು ಹೊರಡುವ ಇಲ್ಲಿ ಹೇಳುವಾಗ ಅವರು ಹೋಗಿ ಆಗ್ತದೆ, ಮನೆಗೆ ಹೋಗ್ತಾರೆ, ಕೆಲಸಕ್ಕೆ ಹೋಗ್ತಾರೆ, ಮತ್ತೆ ಬರೋದು ಕತ್ತಲೆಗೆ ಅವರು.
ಹ್ಞೂ ಹ್ಞೂ. ಏನು ಕೆಲಸ ಮಾಡ್ತಿದ್ರು?
ಅವರು ಮೊದಲು ಟೈಲರಿಂಗ್ ಮಾಡೋದು. ಈಗ ಅವರ ತಮ್ಮನದ್ದು ಅಂಗಡಿ ಉಂಟಲ್ಲಿ ಸಜಿಪದಲ್ಲಿ, ಆ ಅಂಗಡಿಯನ್ನು ನೋಡ್ಕೊಳ್ತಿದ್ದಾರೆ ಅವರು.
ಹ್ಞೂ ಹ್ಞೂ. ಅಂದರೆ ತುಂಬ ವರ್ಷ ಅವರಿಗೆ ಮಕ್ಕಳಿರಲಿಲ್ಲ ಅಲ್ಲ?
ಹೌದೌದು, ಮದುವೆಯಾಗಿ ಮಕ್ಕಳಾಗಲಿಲ್ಲ.
ಹ್ಞೂ. ಆದರೆ ಇತ್ತೀಚೆಗೆ ಇದಾಗಿದ್ರು.
ಹೌದೌದು. ಹಾಂ,
ಪ್ರತಿದಿನ ಅವರು ಟೆಸ್ಟಿಗೆಲ್ಲ ಹೋಗ್ತಾ ಇದ್ರಂತಲ್ಲ ಪ್ರತಿದಿನ?
ಹೋಗ್ತೀವಿ. ಇವತ್ತು ಹೋಗ್ಲಿಕ್ಕಿತ್ತು, ಇವತ್ತು ಅದೇ ಹಾಂ, ಇವತ್ತು ಹೋಗ್ಲಿಕ್ಕಿತ್ತು.
ಹ್ಞೂ.
ಇನ್ನು ಅವರು ಹೋಗ್ಬೇಕಷ್ಟೇ. ಇವತ್ತು ಹೋಗ್ಲಿಕ್ಕೆ ಉಂಟಂತ ಹೇಳ್ತಿದ್ದೆ.
ಟೆಸ್ಟಿಗೆ ಆದರೆ ಹೋಗಲಿಲ್ಲ ಬೆಳಿಗ್ಗೆ.
ಹಾಂ, ಟೆಸ್ಟಿಗೆ. ಹಾಂ, ಹೋಗಲಿಲ್ಲ.
ಈಗ ಮೊದಲಿಂದೇನು ಗಲಾಟೆ ಆ ಥರದ್ದು?
ಇಲ್ಲ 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 ಇಲ್ಲ, ಆ ಥರ ಏನಿಲ್ಲ. ನಮಗೆ ಗೊತ್ತಿರೋ ಹಾಗೆ ಇಲ್ಲ, ಮತ್ತು ಅವರೊಳಗೆ ಏನು ಗೊತ್ತಿಲ್ಲ ನಮಗೆ.
ಹ್ಞೂ ಈಗ ಇವತ್ತು ನಿಮ್ಗೆ ಹೇಗೆ ಗೊತ್ತಾಯ್ತು ವಿಷಯ? ಬೆಳಗ್ಗೆ ಎಷ್ಟು ಗಂಟೆ ಗೊತ್ತಾಯ್ತು?
ನಾನಂದರೆ ಯಾವಾಗಲೂ ಹಾಲು ಕಲೆಯಲಿಕ್ಕೆ 5 ಗಂಟೆಗೆ ಹೇಳ್ತೇನೆ. ಆವಾಗ ಇಲ್ಲಿ ಲೈಟ್ ಕಾಣ್ತಾ ಇತ್ತು. ಇವತ್ತು ನಾನು ಅಬ್ಸರ್ವ್ ಮಾಡಲಿಲ್ಲ, ಯಾವಾಗಲೂ ನೋಡ್ತೇನೆ ನಾನು.
ಹ್ಞೂ
ಆ ಲೈಟ್ ಅವರು ದೂರಿತೆ, ಅವರೇ 5 ಗಂಟೆಗೆ ಹೇಳ್ತಾರೆ ಅವರು ಕೂಡ.
ಹ್ಞೂ.
ಮತ್ತು ನಾನು ಹಾಲು ಕೊಂಡು ಹೋಗುವಾಗ ನೋಡಿದೆ. ಈಗ ನೋಡ್ತಾ ಹೋದೆ, ಅಂದರೆ ಬಾಗಿಲು ತೆರೆಯಲಿಲ್ಲ, ಇವರು ಮಲಗಿದ್ದಾರೆ ಏನು ಹೆಚ್ಚು ಹೇಳಲಿಲ್ಲ ಅಂತ ಎಣಿಸ್ಕೊಂಡು ಹೋದೆ ನಾನು. ಬರುವಾಗ ವಾಪಸ್ ಬರುವಾಗ ನೋಡಿದೆ ಪುನಃ ಚಿಲ್ಕ ಹಾಕಿರಲಿಲ್ಲ, ಇದ್ದಾರೆ, ಬಾಗಿಲ ಮುಕ್ಕಾಲು ಹಾಕಿದ್ದಾರೆ, ಇದ್ದಾರೆ ಆಗಿರಬೇಕು. ನಾನು ನನ್ನಷ್ಟಕ್ಕೆ ಬಂದೆ, ಮನೆಗೆ ಬಂದೆ. ಮತ್ತು ಮಕ್ಕಳು ಶಾಲೆಗೆ ಹೋಗುವಾಗ ಇವರ
ಸರಿ.
ಸೊಸೆ ಮತ್ತು ನಮ್ಮ ಮಕ್ಕಳು ಒಟ್ಟಿಗೆ ಹೋಗುದು. ಸೊಸೆ ಇವರ ಅಜ್ಜಿ ಅವರು ಒಟ್ಟಿಗೆ ಶಾಲೆಗೆ ಹೋಗುವಾಗ ಇವರ ಸೊಸೆ ಹೋಗುವಾಗ ಕರೆದ್ರಂತೆ.
ಅಜ್ಜ ಹಾಂ. ಹ್ಞೂ
ಆವಾಗ ಅವರು ಬಾಗಿಲು ಯಾರು ಬರಲಿಲ್ಲ. ಮತ್ತೆ ಬರುವಾಗ ಬಾಗಿಲು ಬಡಿದಿರಂತೆ, ಬಾಗಿಲು ತೆರೆಯಲಿಲ್ಲ. ಮತ್ತೆ ವಾಪಸ್ ಬಂದು ಇವರ ಹತ್ರ ಹೇಳಿದರು ಮನೆಯಲ್ಲಿ.
ಹ್ಞೂ
ಮತ್ತು ಇವರು ಬಂದು ಅದೇ ಈ ರತೆ ಪೋಯಿನ ಇವರು ಬಂದು ಒಳಗೆ ನೋಡಿದ್ದು, ನಾವು ನೋಡಲಿಲ್ಲ. ಮತ್ತೆ ಇವರು ಬೊಬ್ಬೆಲ್ಲ ಓಡಿ, ನಾನು ಚಾ ಕುಡಿತಿದ್ದೆ, ಅಲ್ಲಿಂದ ನಾವು ಓಡಿ ಬರುವಾಗ ಮತ್ತೆ ಇದಾಗಿತ್ತು ಅಷ್ಟೆ.
ಹ್ಞೂ.
ಫೈನಾನ್ಸಿಯಲ್ ಎಲ್ಲ ಹೇಗಿದ್ರು, ಆರ್ಥಿಕ ಪರಿಸ್ಥಿತಿ, ಬಡ
ಬಡತನ ಇತ್ತು, ಆದರೆ ಏನು ದೊಡ್ಡ ಪ್ರಾಬ್ಲಮ್ ಇಲ್ಲ ಅವರಿಗೆ.
ಅಂತ?
ಇಲ್ಲ ಇಲ್ಲ, ಅಷ್ಟೇನು ಇದಾಗಿಲ್ಲ ಅವರ ಹತ್ರ, ಹಣದ್ದೇನು ಸಮಸ್ಯೆ ಇಲ್ಲ ಅವರಿಗೆ. ಮತ್ತೆ ಗೊತ್ತಿಲ್ಲ.
ಇವರು ಹ್ಯಾಂಗ್ ಮಾಡ್ಕೊಂಡಿರೋದು ತಿಮ್ಮಪ್ಪ ಅವರು ಹ್ಯಾಂಗ್ ಮಾಡಿ ನೇನು?
ಹ್ಞೂ, ನೇಣು ಹಾಕಿದ್ದಾರೆ, ತಿಮ್ಮಪ್ಪ ನೇಣು ಹಾಕಿದ್ದಾರೆ, ಅವರು ಬೆಡ್ಡಲ್ಲಿ ಇದ್ದಾರೆ.
ಅದು ಏನು ಅಂತ ಗೊತ್ತಾಗಿಲ್ಲ ಅವರು ಯಾಕೆ ಏನು ಮೊದಲು ಏನಾದರೂ ಅಂದರೆ ನೀವು ಇದೇ ಒಂದೇ ಪರಿಸರದಲ್ಲಿದ್ರಿ, ಯಾವಾಗಾದ್ರೂ ಗಲಾಟೆ ಆಗಿದೆ ಆ ಥರದ್ದು ಏನಾದ್ರೂ?
ಇಲ್ಲ ಇಲ್ಲ. ಹೌದು, ನಮ್ಮದು ಇದು ಮನೆ. ಇಲ್ಲ ಇಲ್ಲ, ಅದು ಗೊತ್ತಿಲ್ಲ ನಮಗೆ.
ಅದು ಇಲ್ಲ.
ಗಲಾಟೆ ಏನು ಆಗಿಲ್ಲಪ್ಪ, ನಮ್ಮ ಲೆಕ್ಕದಲ್ಲಿ ಎಲ್ಲಿ ಆಗಿಲ್ಲ.
ಅಂದರೆ ಯಾಕಂದರೆ ನೀವು ಇಲ್ಲೇ ಇರ್ತೀರಲ್ಲ, ಏನಿದ್ರು ನೀವು ಕಿವಿ ಅಳಿತಿ ಕೂಗಲ್ಲೇ ಗೊತ್ತಾಗ್ತದಲ್ಲ ಏನು ಗಲಾಟೆ ಇದೆ.
ಹೌದೌದು, ಏನಿಲ್ಲ ಇಲ್ಲ, ಆ ಥರ ಏನಿಲ್ಲ. ಹೌದೌದು, ಏನಿಲ್ಲ ಏನಿಲ್ಲ, ಆ ಥರದ್ದೇ
ನಿನ್ನೆ ಏನಾದರೂ ಸಂಜೆ ಏನಾದರೂ ಆ ಥರದ್ದು ಏನೋ ಇದಾಗಿತ್ತಾ?
ಇಲ್ಲ ಇಲ್ಲ ಇಲ್ಲ, ನಿನ್ನೆ ಕೂಡ ಇಲ್ಲ ಇಲ್ಲ.
ನಿನ್ನೆ ಸಂಜೆ ಸಿಕ್ಕಿದ್ರಾ? ನಿನ್ನೆ ಸಿಕ್ಕಿದ್ರಾ ಅವರು?
ಇಲ್ಲ, ನನಗೆ ಸಿಗಲಿಲ್ಲ. ನಾನು ಬರುವಾಗ ಅವರು ಇವತ್ತು ನಿನ್ನೆ ಬೇಗ ಬಂದಿದ್ದಾರೆ, 10 ಗಂಟೆಗೆ ಏನು ಅದೇ 10 ಗಂಟೆಗೆ ಮನೆಗೆ ಬಂದಿದ್ದಾರೆ ಬೆಳಿಗ್ಗೆ.
ಹ್ಞೂ
ಅವರು ಇಲ್ಲದ್ರೆ ಸಂಜೆ ಬರೋದು, ನಿನ್ನೆ ಬೆಳಿಗ್ಗೆನೆ ಬಂದಿದ್ದಾರೆ ಹೇಳ್ತಿದ್ರು. ನಾನು ನೋಡಲಿಲ್ಲ ಅವರನ್ನು ನಿನ್ನೆ.
ಹ್ಞೂ ಹ್ಞೂ ಮತ್ತು ತುಂಬ ಖುಷಿಯಲ್ಲೇ ಇದ್ರಲ್ಲ, ಯಾಕಂದರೆ ಮಗು 16 ವರ್ಷ ಬಂದರೆ ಮಗುಗೆ ಇದಾಗ್ತಾಯಿತ್ತು ಅಂತ.
ಇದ್ದರು ಇದ್ದರು, ಒಳ್ಳೆಯ ರೀತಿ. ಹೌದೌದು,
ತಮ್ಮ ಹೆಸರು?
ಒಳ್ಳೆ ರೀತಿಯಲ್ಲಿ. ನನ್ನದು ಉಮೇಶ್.